ನಮಸ್ಕಾರ. ಬಜೆಟ್ನಲ್ಲಿ ಈ ಯೋಜನೆ ಬಗ್ಗೆ ಕೇಳಿದಾಗ್ಲಿಂದ ಮಾತಿನ ನಡುವೆ ಅವಾಗವಾಗ ಮಕ್ಕಳಿಗೂ ಪಿಂಚಣಿ ಕೊಡ್ತಾರಂತೆ, ಮಕ್ಕಳ ಪಿಂಚಣಿ ಯೋಜನೆನೇ ಇದು, ಗೊತ್ತಿಲ್ವಾ? ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಈ ವಿಡಿಯೋ. ನಾನು ಹೇಮಂತ್.
ಈ ವಿಡಿಯೋ ಹೂಡಿಕೆಯ ಸಲಹೆ ಅಲ್ಲ. ಇಲ್ಲಿನ ಅಭಿಪ್ರಾಯಗಳು ಹಣಕಾಸು ಮತ್ತು ಹೂಡಿಕೆ ಬಗೆಗಿನ ತಿಳುವಳಿಕೆಯ ಉದ್ದೇಶಕ್ಕೆ ಮಾತ್ರ.
ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಭಾಷಣದಲ್ಲಿ ಘೋಷಣೆ ಮಾಡಿದ ಹೊಸ ಯೋಜನೆ ಹೆಸರು NPS ವಾತ್ಸಲ್ಯ. ಚೆನ್ನಾಗಿದೆ ಅಲ್ವಾ ಹೆಸರು? ವಾತ್ಸಲ್ಯ ಅಂದ್ರೇನು? ಈಗ ಅಪ್ಪ ಅಮ್ಮ, ಅಜ್ಜಿ ತಾತ ತಮ್ಮ ಮಕ್ಕಳ ಮೇಲೆ ತೋರಿಸ್ತಾರಲ್ಲ ಪ್ರೀತಿ ಮಮತೆ, ಅದೇ ವಾತ್ಸಲ್ಯ. ಇನ್ನ NPS ಅಂದ್ರೆ? NPS ಅಂದ್ರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಥವಾ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಂತ ಕರೀಬಹುದು. ಕೇಂದ್ರ ಸರ್ಕಾರದವರು 2004ರಲ್ಲಿ ಕೇಂದ್ರ ಸರ್ಕಾರದ ನೌಕರರಿಗೋಸ್ಕರನೇ ತಂದಂತ ಯೋಜನೆ ಇದು. ಆಮೇಲೆ ಏನಾಯ್ತು, 2009ಕ್ಕೆ ಈ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಉದ್ಯೋಗಿಗಳು, ಕಾರ್ಪೊರೇಟ್ ಉದ್ಯೋಗಿಗಳು, ಅವರು ಸಹ NPS ಅನ್ನ ಆಯ್ಕೆ ಮಾಡ್ಕೊಳ್ಬಹುದು ಅಂತ ಆದೇಶ ಬಂತು. ಅಲ್ಲಿಂದ NPS ಎಲ್ಲರೂ ಕೂಡ ಪಿಂಚಣಿ ಯೋಜನೆ ಆಗಿ ಒಂದು ಫೇಮಸ್ ಆಗಿದೆ. ಆದ್ರೂ ರಾಜ್ಯ ಸರ್ಕಾರದ ನೌಕರರಿಗೆ ಈ NPS ಬಗ್ಗೆ ಭಾರಿ ವಿರೋಧ ಇದೆ. ಯಾಕಂದ್ರೆ NPS ನಲ್ಲಿ ನಾವು ಹಾಕೋ ದುಡ್ಡು ಎಲ್ಲಿ ಇನ್ವೆಸ್ಟ್ ಆಗುತ್ತೆ, ಅದಕ್ಕೆ ರಿಟರ್ನ್ಸ್ ಖಾತ್ರಿ ಇದೆಯಾ ಇಲ್ವಾ, ಏನೂ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ವಿರೋಧ ಮಾಡ್ತಿದ್ದಾರೆ. ಇದು ತುಂಬಾನೇ ದೊಡ್ಡ ವಿಷಯ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಸಾಕಷ್ಟು ಚರ್ಚೆ ಮಾಡೋಣ. ಈಗ ಬ್ಯಾಕ್ ಟು NPS ವಾತ್ಸಲ್ಯ. ಈ NPS ವಾತ್ಸಲ್ಯದ ಬಗ್ಗೆ ನಿರ್ಮಲಾ ಸೀತಾರಾಮನ್ ಅವರು 2.5 ಸಾಲಲ್ಲಿ ಹೇಳಿ ಮುಗಿಸ್ಬಿಟ್ರು. ಏನಂತ? ಪಾಲಕರು ಪೋಷಕರು ಅವರ ಅಪ್ರಾಪ್ತ ಮಕ್ಕಳಿಗೆ, ಅಂದ್ರೆ ಚಿಕ್ಕ ವಯಸ್ಸಿನ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ NPS ವಾತ್ಸಲ್ಯ ಖಾತೆ ತೆರೆದು ಅದರಲ್ಲಿ ಹೂಡಿಕೆ ಮಾಡ್ತಾ ಹೋಗೋದು. ಹೂಡಿಕೆ ಮಾಡ್ತಾ ಹೋಗಿ ಅವ್ರಿಗೆ 18 ವರ್ಷ ಆಗುತ್ತಲ್ಲ ಮಕ್ಕಳಿಗೆ, ಅಂದ್ರೆ ವಯಸ್ಕರಾಗ್ತಾರಲ್ಲ, ಆಗ ಆ ಖಾತೆ ಸಾಮಾನ್ಯವಾದ NPS ಖಾತೆ ಆಗೋಗುತ್ತೆ. ಅಷ್ಟೇ. ಅಷ್ಟೇನಾ? ಹೌದು, ಅಷ್ಟೇ. ಹಾಗಾದ್ರೆ ಮಕ್ಳಿಗೆ ಪಿಂಚಣಿ ಕೊಡೋದಲ್ವಾ? ಖಂಡಿತ ಅಲ್ಲ. ಚಿಕ್ಕವರಿಂದ ದೊಡ್ಡವರಾಗಿ ಸ್ಕೂಲ್ಗೆ ಹೋಗಿ, ಕಾಲೇಜ್ಗೆ ಹೋಗಿ, ಕೆಲ್ಸಕ್ಕೆ ಸೇರಿ, ಮದುವೆ ಆಗಿ, ಅವ್ರಿಗೆ ಮಕ್ಕಳಾಗಿ, ಅವ್ರ ಕೆಲಸದಿಂದ ರಿಟೈರ್ಡ್ ಆಗಿ 60 ವರ್ಷ ಆಗಿ ಆಮೇಲೆ ಪಿಂಚಣಿ ಬರುತ್ತಲ್ಲ, ಅದೇ NPS ವಾತ್ಸಲ್ಯ ಕೂಡ ಈಗಿನ ಮಾಹಿತಿ ಪ್ರಕಾರ ಅಷ್ಟೇ. ಹಾಗಾದ್ರೆ ಅಪ್ಪ ಅಮ್ಮ ಮಕ್ಕಳ ಮೇಲೆ ಹೂಡಿಕೆ ಮಾಡ್ತಾ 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 ಹೋಗ್ತಾರೆ. ಆಮೇಲೆ 60 ವರ್ಷ ಆದ್ಮೇಲೆ ಅದೊಂದು ದೊಡ್ಡ ಮೊತ್ತ ಆಗಿ ಮಕ್ಕಳಿಗೆ ಪಿಂಚಣಿಯಾಗಿ ಬರ್ತಾ ಹೋಗುತ್ತೆ. ಹಾಗಾದ್ರೆ ಈ NPS ವಾತ್ಸಲ್ಯದಿಂದ ಏನಪ್ಪ ಉಪಯೋಗ, ಯಾರಿಗೂ ಉಪಯೋಗ?
ಅದನ್ನ ತಿಳಿಯೋಕ್ಕೂ ಮುಂಚೆ ಬರೀ NPS ಇದೆಯಲ್ಲ, ಅದ್ರ ಬಗ್ಗೆ ಬಜೆಟ್ ನಲ್ಲಿ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಅದನ್ನ ತಿಳ್ಕೊಂಬಿಡೋಣ. ಏನಂದ್ರೆ, ಈ ಖಾಸಗಿ ಕಂಪನಿ ನೌಕರರು NPSಗೆ ಯಾರು ಆಪ್ಟ್ ಮಾಡಿರ್ತಾರಲ್ಲ, ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ, ಅವರ ಬೇಸಿಕ್ ಸ್ಯಾಲರಿಯಿಂದ 10% ಡಿಡಕ್ಟ್ ಆಗ್ತಿತ್ತು. ಆದ್ರೆ ಈಗ 14% ಡಿಡಕ್ಟ್ ಆಗೋಂಗೆ ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಈಗ ಬೇಸಿಕ್ ಸ್ಯಾಲರಿ ನಿಮ್ದು 10,000 ಅಂತ ಇಟ್ಕೊಳ್ಳಿ, ಅದರಲ್ಲಿ 10% ಅಂದ್ರೆ 1,000 ರೂಪಾಯಿ NPS ಹೋಗ್ತಿತ್ತು. ಇನ್ನು ಮುಂದೆ ಏನಾಗುತ್ತೆ, 1,400 ರೂಪಾಯಿ NPS ಖಾತೆಗೆ ಜಮಾ ಆಗುತ್ತೆ. ಅಂದ್ರೆ ನೀವು ನಿವೃತ್ತಿಗೆ ಅಂದ್ರೆ ಪಿಂಚಣಿಗೋಸ್ಕರ ಹೆಚ್ಚಿನ ಹಣ ಜಮಾ ಮಾಡ್ತಾ ಹೋಗ್ತಿದ್ದೀರಾ. ಇದು ಹೊಸ ಅಪ್ಡೇಟ್. ಸರ್ಕಾರ ಈ ಯೋಜನೆ ತಂದಿರೋದು ಯಾಕೆ? ಈ ಸ್ಟಾರ್ಟ್ ಅರ್ಲಿ ಕಾನ್ಸೆಪ್ಟ್ ಅಂತ ಇದೆ. ಅಂದ್ರೆ ಮಕ್ಕಳು ಚಿಕ್ಕ ವಯಸ್ಸಲ್ಲೇನೆ ಹೂಡಿಕೆ ಶುರು ಮಾಡಿದ್ರೆ ಅವರು ವಯಸ್ಸಾಗ್ತಾ ಆಗ್ತಾ ಒಂದು ದೊಡ್ಡ ಮೊತ್ತ ಅವ್ರ ಹತ್ರ ಸೇರ್ಕೊಳ್ಳುತ್ತೆ. ಅಂದ್ರೆ ಆರ್ಥಿಕ ಭದ್ರತೆ ಅವ್ರಿಗಿರುತ್ತೆ. ಆರ್ಥಿಕ ಭದ್ರತೆ ಇದ್ದಾಗ ಏನಾಗುತ್ತೆ, ಅವ್ರು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಅವ್ರಿಗೊಂದು ಬೆಂಬಲ ಇರುತ್ತೆ ಅಂತ. ಆದ್ರೆ ಮಕ್ಕಳಿಗೆ ತಂದೆ ತಾಯಿ ಯಾವ್ದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ ಅಂದ್ರೆ, ಯಾವ್ದಕ್ಕೋಸ್ಕರ ಉಳಿತಾಯ ಮಾಡ್ತಾ ಹೋಗ್ತಾರೆ ಅಂದ್ರೆ ಶಿಕ್ಷಣಕ್ಕೋಸ್ಕರ, ಮದುವೆಗೋಸ್ಕರ, ಅಥವಾ ಯಾವುದೇ ತುರ್ತು ಪರಿಸ್ಥಿತಿ ಬಂದ್ರೆ ಅದಕ್ಕೋಸ್ಕರ ಹೂಡಿಕೆ ಮಾಡ್ತಾರೆ. ಈಗಾಗಲೇ ಮಕ್ಳಿಗೋಸ್ಕರ ಹೆಣ್ಮಕ್ಳಿದ್ರಂತೂ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ, 8.2% ಅದರಲ್ಲಿ ಬಡ್ಡಿ ಬರ್ತಾ ಇದೆ. ಸೊ ಒಳ್ಳೆ ಯೋಜನೆ. ಅದು ಬಿಟ್ರೆ ಈ ಹೊಸ ಹೂಡಿಕೆದಾರರು ಮ್ಯೂಚುವಲ್ ಫಂಡ್ ಬಗ್ಗೆ ಗೊತ್ತಿದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ಅಥವಾ PPF ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇದು ಯಾವುದು ಬೇಡ ಅಂದ್ರೆ FD RD ಅಂತೂ ಇದ್ದೇ ಇದೆ. ಹಾಗಾದ್ರೆ ಈ NPS ವಾತ್ಸಲ್ಯದಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬೇಕು? ಇನ್ನೊಂದೇನಂದ್ರೆ ಡ್ರಾಬ್ಯಾಕ್, NPS ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈಗ 2.5 ಲಕ್ಷದಿಂದ ಹೆಚ್ಚು ಇನ್ವೆಸ್ಟ್ ಮಾಡಿರ್ತಾರೆ ಅನ್ಕೊಳ್ಳಿ, ಆವಾಗ ದೊಡ್ಡ ಆ ಇನ್ವೆಸ್ಟ್ ಅಮೌಂಟ್ ಅನ್ನ ಒಟ್ಟಿಗೆ ತೆಗೆಯೋದಕ್ಕಾಗೋದಿಲ್ಲ. 2.5 ಲಕ್ಷದ ಒಳಗಡೆ ಇದ್ರೆ 5 ವರ್ಷದ ನಂತರ ಪೂರ್ತಿ ಅಮೌಂಟ್ ನ ವಿತ್ಡ್ರಾ ಮಾಡ್ಕೊಳ್ಬಹುದು. ಆದ್ರೆ ಮೊತ್ತ 2.5 ಲಕ್ಷ ದಾಟ್ತು ಅಂದ ತಕ್ಷಣನೇ ಕೇವಲ 20% ಮಾತ್ರನೇ ವಿತ್ಡ್ರಾ ಮಾಡ್ಕೊಬಹುದು. ಇನ್ನು ಉಳಿದ 80% ಏನಿದೆ ಅದು ಹಾಗೆ ಹೂಡಿಕೆ ಆಗ್ತಾ ಮುಂದುವರಿಯುತ್ತೆ. ಹಾಗಾದ್ರೆ NPS ವಾತ್ಸಲ್ಯದಿಂದ ಏನೆಲ್ಲ ಉಪಯೋಗ ಇದೆ ಒಂದು 4 ಪಾಯಿಂಟ್ ಅಲ್ಲಿ ತಿಳ್ಕೊಳ್ಳೋಣ. ಒಂದು, ದೀರ್ಘಾವಧಿ ಹೂಡಿಕೆ. ನಾನು ಹೇಳ್ದೆ, ಚಿಕ್ಕ ಮಗು ಅಂದ್ರೆ ಆ ಹುಟ್ಟಿದ ತಕ್ಷಣನೇ ನೀವು ಶುರು ಮಾಡ್ತೀರಾ ಹೂಡಿಕೆ ಅಂದ್ರೆ ಆ ಮಗು 60 ವರ್ಷದವರೆಗೂ ಈ NPS ಖಾತೆಯಲ್ಲಿ ಹೂಡಿಕೆ ಆಗ್ತಾ ಹೋಗುತ್ತೆ. 60 ವರ್ಷ ಒಂದೇ ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದ್ರೆ ಚಕ್ರ ಬಡ್ಡಿ ಲೆಕ್ಕದಲ್ಲಿ ಎಷ್ಟು ದೊಡ್ಡ ಅಮೌಂಟ್ ಬರ್ಬೋದು ನೀವೇ ಲೆಕ್ಕ ಹಾಕಿ. ಇನ್ನೊಂದೇನು, ಈ NPS ಖಾತೆ ಮೂಲಕ, ವಾತ್ಸಲ್ಯ ಖಾತೆ ಮೂಲಕ ಅವ್ರಿಗೆ ಹೇಳ್ಕೊಡ್ಬೋದು, ನೋಡಿ ನಿನ್ನ ಹೆಸರಲ್ಲಿ ಇಷ್ಟು ಹಾಕ್ತಿದೀವಿ, ಈ ವರ್ಷಕ್ಕೆ ಇಷ್ಟು ಬೆಳವಣಿಗೆ ಆಯ್ತು, ಮುಂದಿನ ವರ್ಷಕ್ಕೆ ಇಷ್ಟ ಆಗುತ್ತೆ, ನೀನು 60 ವರ್ಷ ಆದ್ಮೇಲೆ ನಿನ್ಗೆ ಇಷ್ಟು ಪಿಂಚಣಿ ಬರ್ಬೋದು. ಈ ಲೆಕ್ಕಾಚಾರ ಎಲ್ಲ ಹಾಕಿದ್ರೆ ಅವ್ರಿಗೂ ಒಂದು ಐಡಿಯಾ ಸಿಗುತ್ತೆ ಹಣಕಾಸಿನ ವ್ಯವಸ್ಥೆ ಬಗ್ಗೆ. ನಾವು NPS ಖಾತೆಗೆ ಹೂಡಿಕೆ ಮಾಡ್ತಿರ್ತೀವಲ್ಲ, ನಾವು ಎಷ್ಟೇ ಹೂಡಿಕೆ ಮಾಡಿದ್ರು ಆ ಮೊತ್ತ ಟ್ಯಾಕ್ಸ್ ಡಿಡಕ್ಷನ್ ಅಲ್ಲಿ ತೋರಿಸ್ಬೋದು. ಅಂದ್ರೆ ನಾವು ITR file ಮಾಡ್ತೀವಲ್ಲ, ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿದಾಗ ಈ ಅಮೌಂಟ್ ಡಿಡಕ್ಟ್ ಆಗುತ್ತೆ. ಸೊ ತೆರಿಗೆ ಲಾಭ ಕೂಡ ಇದೆ. ಮತ್ತೆ ಆಗ್ಲೇ ಹೇಳ್ದಂಗೆ 18 ವರ್ಷ ಆಗ್ತಿದ್ದಂಗೆ NPS ವಾತ್ಸಲ್ಯ ಖಾತೆ NPS normal ಖಾತೆಯಾಗಿ ಸ್ವಿಚ್ ಆಗೋಗುತ್ತೆ. ಸೊ ನಾವೆಲ್ಲೋ ಹೋಗ್ಬೇಕು, ಅದನ್ನ ಸ್ವಿಚ್ ಮಾಡಬೇಕು, ಈ ಖಾತೆಯಿಂದ ಅಲ್ಲಿಗೆ ಬದಲಾವಣೆ ಮಾಡಬೇಕು, ಈ ಗೊಂದಲಗಳೆಲ್ಲ ಇರುತ್ತಲ್ಲ, ಏನೂ ಇರಲ್ಲ. ಸಾಮಾನ್ಯವಾಗಿ ವಾತ್ಸಲ್ಯ ಅಂತ ಏನಿರೋದು ನಾರ್ಮಲ್ NPS ಆಗೋಗುತ್ತೆ. ಇದು ಕೂಡ ಒಂದು ಅನುಕೂಲನೇ. ಸರಿ, ಹಾಗಾದ್ರೆ NPS ನಲ್ಲಿ 1 ಕೋಟಿ ಗಳಿಸೋದಕ್ಕೆ ಸಾಧ್ಯನಾ? NPS calculator ಇಟ್ಕೊಂಡೆ ಈ ಒಂದು ಲೆಕ್ಕಾಚಾರ ತೋರಿಸ್ತೀನಿ ನೋಡಿ. ಶಿವು ಅಂತ ಒಬ್ಬ ಹುಡುಗ, ಅವನು ಖಾಸಗಿ ಕಂಪ್ನಿಲಿ ಉದ್ಯೋಗಿ ಅಂತ ಅನ್ಕೊಳ್ಳಿ. ಅವನಿಗಿನ್ನ ಮದ್ವೆ ಆಗಿಲ್ಲ, ಅವನಿಗೆ 25 ವರ್ಷ. ಅವನು ಮಾಸಿಕ ತಿಂಗಳು ತಿಂಗಳು 2500 ರೂಪಾಯಿ ಅವನು NPS ಖಾತೆಗೆ ಹಾಕ್ತಾ ಹೋಗ್ತಾನೆ. ಅಂದ್ರೆ ಅವ್ನಿಗೆ ಈಗ 25 ವರ್ಷ, ಅವನು 35 ವರ್ಷ ಸುದೀರ್ಘವಾಗಿ ಹೂಡಿಕೆ ಮಾಡ್ತಾ ಹೋಗ್ತಾನೆ. ಅಂದ್ರೆ ಅವನಿಗೆ 60 ವರ್ಷ ಆಗೋವರೆಗೂ ಹೂಡಿಕೆ ಮಾಡ್ತಾನೆ. ಸೊ ಹೀಗೆ ಹೂಡಿಕೆ ಮಾಡ್ತಾ ಹೋದ್ರೆ NPS ಖಾತೆಯಲ್ಲಿ ಏನಾಗುತ್ತೆ ಗೊತ್ತಾ? ಕನಿಷ್ಠ ಅಂದ್ರೆ 7%, ಗರಿಷ್ಠ ಅಂದ್ರೆ 14% ವರೆಗೂ ಗ್ರೋತ್ ಆಗುತ್ತೆ ನಾವು ಹಾಕೋ ದುಡ್ಡು. ಇಲ್ಲಿ ಈ ಶಿವು ಉದಾಹರಣೆಯಲ್ಲಿ ನಾವು 10% ಇಟ್ಕೊಳ್ಳೋಣ, ಆವರೇಜ್ 10% ಗ್ರೋತ್ ಆಗುತ್ತೆ, ಚಕ್ರ ಬಡ್ಡಿಯಲ್ಲಿ ಬೆಳೆಯುತ್ತೆ ಅಂತ. ಸೊ 35 ವರ್ಷಕ್ಕೆ ಎಷ್ಟಾಗುತ್ತೆ ಅಂದ್ರೆ, ಇವರು ಶಿವು 10,50,000 ರೂಪಾಯಿ ಅವ್ರ ಖಾತೆಗೆ ಜಮಾ ಮಾಡಿರ್ತಾರೆ ಇವರ ಸಂಬಳದಿಂದ. ಅದು ಅವರ ಪಿಂಚಣಿ ಅಂದ್ರೆ ಏಜ್ಗೆ 60 ವರ್ಷ ಆಗ್ತಿದ್ದಂಗೆನೆ ಒಟ್ಟು ಮೊತ್ತ 95.5 ಲಕ್ಷ ಆಗಿರುತ್ತೆ. ಅಂದ್ರೆ ಹತ್ರ ಹತ್ರ 1 ಕೋಟಿಗೆ ಹತ್ರ ಹೋಗಿರುತ್ತೆ. ಅಕಸ್ಮಾತ್ ಶಿವು ಸಂಬಳ ಜಾಸ್ತಿ ಆಯ್ತು, ಅವಾಗ ನಾನು NPS extra ದುಡ್ಡು ಹಾಕ್ತೀನಿ ಅಂತ ಹಾಕ್ತಾ ಹೋಗ್ತಿದ್ದಂಗೆ ಅವ್ರು 1 ಕೋಟಿಗಿಂತ ಜಾಸ್ತಿನೂ ಮೀರ್ಬೋದು. ಇಲ್ಲಿ 95.5 ಲಕ್ಷ ಆಗಿರುತ್ತೆ. ಅದ್ರಲ್ಲಿ ಏನಾಗುತ್ತೆ, 60% ಅಂದ್ರೆ 57 ಲಕ್ಷ, 57.42 ಲಕ್ಷ ಏನೋ ಬರುತ್ತೆ. ಅಷ್ಟು ಲಂಸಮ್ ಆಗಿ ತೊಗೊಂಡ್ಬಿಡ್ಬೋದು 60 ವರ್ಷ ಆದ್ಮೇಲೆ. ಸೊ ಇದಕ್ಕೆ ತೆರಿಗೆ ಇರಲ್ಲ. ಇನ್ನು 40% ಇರುತ್ತಲ್ಲ, ಇಲ್ಲಿ 40% ಅಂದ್ರೆ ಎಷ್ಟು? 38 ಲಕ್ಷ ರೂಪಾಯಿ. ಈ 38 ಲಕ್ಷ ರೂಪಾಯಿ ಆ NPS ಖಾತೆಲೇ ಉಳಿಯುತ್ತೆ. ಆ NPS ಖಾತೆಲೇ ಉಳಿದು ಅದನ್ನು ಬೆಳೀತಾ ಹೋಗುತ್ತೆ. ಈ ಬೆಳವಣಿಗೆ 6% ಅಲ್ಲಿ ಆಗುತ್ತೆ ಅಂತ ಅನ್ಕೊಳ್ಳಿ. 6% ದುಡ್ಡು ನಮ್ಗೆ ಪಿಂಚಣಿ ರೂಪದಲ್ಲಿ ತಿಂಗಳು ತಿಂಗಳು ಬರ್ತಾ ಹೋಗುತ್ತೆ. ಈ 38 ಲಕ್ಷದಲ್ಲಿ 6% ಅಂದ್ರೆ ಕನಿಷ್ಠ ಅಂದ್ರೂ 19,000 ರೂಪಾಯಿ ತಿಂಗಳಿಗೆ ಶಿವ್ಗೆ ಪೆನ್ಷನ್ ಬರ್ತಾ ಹೋಗುತ್ತೆ. ಇದಕ್ಕಿನ್ನ ಇನ್ನೇನ್ ಬೇಕು? ಸೊ NPS ಅಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ದುಡ್ಡು ಬರ್ಬೋದು ಅನ್ನೋದು ಒಂದ್ ಸಣ್ಣ ಐಡಿಯಾ ನಿಮ್ಗೆ ಗೊತ್ತಾಯ್ತಲ್ವಾ? ಆದ್ರೆ NPS ವಾತ್ಸಲ್ಯದಲ್ಲಿ ಇದೇ ರೀತಿ ಆಗುತ್ತಾ? 18 ವರ್ಷ ಆದ್ಮೇಲೆ ಏನಾಗುತ್ತೆ? ಈ ಸ್ಕೀಮಲ್ಲಿ ಏನಾದ್ರೂ ಬದಲಾವಣೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ನಮಗೂ ಇದೆ. ಆದ್ರೆ ಸರ್ಕಾರದವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನ ಬಿಟ್ಟಿಲ್ಲ. ಅದು ಹೊರಬರ್ತಿದ್ದಂಗೆ ನಾವು ಹೊಸ ವಿಡಿಯೋ ಮೂಲಕ ನಿಮ್ ಮುಂದೆ ಬರ್ತೀವಿ. ಮತ್ತೆ ಹೂಡಿಕೆ ಮತ್ತೆ ಉಳಿತಾಯದ ಬಗ್ಗೆ ನಿಮ್ಗೆ ಇನ್ನಷ್ಟು ಏನಾದ್ರೂ ಪ್ರಶ್ನೆ ಇದೆಯಾ? ಈ ವಿಷಯದ ಬಗ್ಗೆ ಏನಾದ್ರೂ ವಿಡಿಯೋ ಮಾಡಿ ಅಂತ ಏನಾದ್ರೂ ಇದ್ರೆ ಈ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಖಂಡಿತ ಶೇರ್ ಮಾಡಿ. ಅಲ್ಲಿವರೆಗೂ ನೋಡ್ತಾ ಇರಿ Economic Times Kannada YouTube channel.